ಮಧ್ಯಪ್ರಾಚ್ಯದ ಯುದ್ಧ ಈಗ ಮತ್ತೊಂದು ಹಂತಕ್ಕೆ ಹೋಗಿದೆ. ಈವರೆಗೆ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ನಡೀತಾ ಇತ್ತು. ಇಸ್ರೇಲ್ ಮತ್ತು ಲೆಬನಾನಿ ಹಿಜ್ಬುಲ್ಲಾ ನಡುವೆ ವಾರ್ ನಡೀತಾ ಇತ್ತು. ಆದರೆ ಆ ಯುದ್ಧಕ್ಕೆ ಈಗ ಇರಾನ್ ಕೂಡ ಎಂಟ್ರಿ ಆಗಿದೆ. ಇಸ್ರೇಲಿನ ಕ್ರೌರ್ಯಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕಾಗಿ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿಗೆ ನಿಂತಿದೆ. ಮಂಗಳವಾರ ಇರಾನ್ ಶಕ್ತಿಶಾಲಿ ಮಿಸೈಲ್ಗಳ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿದೆ. ಇದರಿಂದಾಗಿ ಜಾಗತಿಕವಾಗಿ ಮೂರನೇ ವಿಶ್ವಯುದ್ಧದ ಭೀತಿ ಕೂಡ ಎದುರಾಗಿದೆ. ಪ್ಯಾಲೆಸ್ತೀನಿನ ಗಾಜಾ ಪಟ್ಟಿ ಮತ್ತು ಲೆಬನಾನಿನಲ್ಲಿ ಕ್ರೌರ್ಯ ಮೆರೆಯುತ್ತಾ ಇರುವ ಇಸ್ರೇಲಿಗೆ ಇನ್ನೂ ರಕ್ತದಾಹ ಕಡಿಮೆಯಾಗಿಲ್ಲ. ಹೀಗಾಗಿ ಇಸ್ರೇಲ್ ಕಣ್ಣು ಇರಾನಿನ ಮೇಲೂ ಬಿದ್ದಿತ್ತು. ಹಿಜ್ಬುಲ್ಲಾ ಹೋರಾಟಗಾರರ ಬೆನ್ನಿಗೆ ನಿಂತಿರುವ ಇರಾನಿಗೆ ಪಾಠ ಕಲಿಸಬೇಕು ಅಂತ ಇಸ್ರೇಲ್ ಲೆಕ್ಕಾಚಾರ ಕೂಡ ಹಾಕಿಕೊಂಡಿತ್ತು. ಹಾಗೆ ಇರಾನಿಗೆ ಬಹಿರಂಗ ಬೆದರಿಕೆ ಕೂಡ ಹಾಕಿತ್ತು. ಇರಾನಿನಲ್ಲಿ ಆಯತುಲ್ಲಾ ಖೋಮಿನಿ ಆಡಳಿತವನ್ನ ಅಂತ್ಯ ಮಾಡ್ತೀವಿ ಅಂತ ಇಸ್ರೇಲ್ ಹೇಳಿತ್ತು. ಆದ್ರೆ ಅದಾಗಿ ಸ್ವಲ್ಪ ಸಮಯದಲ್ಲೇ ಇರಾನಿನ ಶಕ್ತಿಶಾಲಿ ಕ್ಷಿಪಣಿಗಳು ಬಂದು ಇಸ್ರೇಲಿಗೆ ಅಪ್ಪಳಿಸಿದೆ. ತನ್ನನ್ನ ಟಾರ್ಗೆಟ್ ಮಾಡಿಕೊಂಡಿದ್ದ ಇಸ್ರೇಲಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಮಿಸೈಲ್ ದಾಳಿ ಮೂಲಕ ಏಟು ಕೊಟ್ಟಿದೆ ಇರಾನ್. ಇರಾನ್ ದಾಳಿಯ ತೀವ್ರತೆ ಹೇಗಿತ್ತು ಅಂದ್ರೆ ಇಸ್ರೇಲಿನ ಅತ್ಯಾಧುನಿಕ ಐರನ್ ಡೋಮ್ಗಳಿಗೂ ಆ ಮಿಸೈಲ್ಗಳನ್ನ ತಡೆಯಲು ಸಾಧ್ಯವಾಗಿಲ್ಲ. ವರದಿಗಳ ಪ್ರಕಾರ ಹೆಚ್ಚಿನ ಮಿಸೈಲ್ಗಳು ಇಸ್ರೇಲ್ ಭೂಭಾಗಕ್ಕೆ ಬಿದ್ದು ದೊಡ್ಡ ಹಾನಿಯನ್ನ ಮಾಡಿವೆಯಂತೆ. ಇಸ್ರೇಲ್ ಪುಂಡಾಟಕ್ಕೆ ನಾವು ಕೊಟ್ಟಿರುವ ಉತ್ತರ ಇದು ಅಂತಾನೂ ಇರಾನ್ ಹೇಳಿಕೊಂಡಿದೆ. ಕಳೆದ ಒಂದು ವರ್ಷದಿಂದ ಇಸ್ರೇಲ್ ಕ್ರೌರ್ಯದ ಮೇಲೆ ಕ್ರೌರ್ಯವನ್ನ ತೋರಿಸ್ತಾನೆ ಬಂದಿದೆ. ಗಾಜಾ ಪಟ್ಟಿಯಲ್ಲಿ ಸಾವಿರಾರು ಅಮಾಯಕ ಜನರನ್ನ ಕೊಂದಿದೆ. ಹಾಗೆ ಲೆಬನಾನಿನಲ್ಲೂ ನರಮೇಧ ನಡೆಸ್ತಾ ಇದೆ. ಗಾಜಾ ಪಟ್ಟಿಯಲ್ಲಿ ಮತ್ತು ಲೆಬನಾನಿನಲ್ಲಿ ಇಸ್ರೇಲ್ ಯುದ್ಧದ ಹೆಸರಲ್ಲಿ ಅಕ್ಷರಶಃ ನರಮೇಧವನ್ನೇ ನಡೆಸ್ತಾ ಇದೆ. ಜನಾಂಗೀಯ ನಿರ್ಮೂಲನೆಯ ದುರುದ್ದೇಶದಲ್ಲಿ ಅದು ತನ್ನ ಕ್ರೌರ್ಯವನ್ನ ತೋರಿಸ್ತಾನೆ ಇದೆ. ಕಳೆದ ಒಂದು ವರ್ಷದಲ್ಲಿ ಸಾವಿರಾರು ಮಕ್ಕಳು ಮತ್ತು ಮಹಿಳೆಯರನ್ನ ಕೊಂದಿದೆ. ಹಾಗೆ ಇಸ್ರೇಲ್ ಸೇನೆ ಇರಾನಿನಲ್ಲಿ ಹಮಾಸ್ ಮುಖ್ಯಸ್ಥನನ್ನ ಕೊಂದಿದೆ. ಇತ್ತೀಚೆಗೆ ಲೆಬನಾನ್ ಮೇಲೆ ದಾಳಿ ಮಾಡಿ ಹೆಜ್ಬುಲ್ಲಾ ಮುಖ್ಯಸ್ಥ ಸೇರಿದಂತೆ ಅದರ ಅನೇಕ ಮುಖಂಡರನ್ನು ಕೊಂದು ಹಾಕಿದೆ. ಹಾಗೆ ಸಾವಿರಾರು ಅಮಾಯಕರನ್ನ ಕೊಂದು ಹಾಕಿದೆ. ಈಗಲೂ ಇಸ್ರೇಲಿನ ರಕ್ತದಾಹ ಮುಂದುವರಿತಾನೆ ಇದೆ. ಹೀಗೆ ಇಸ್ರೇಲ್ ಕ್ರೌರ್ಯದ ಮೇಲೆ ಕ್ರೌರ್ಯ ತೋರಿಸ್ತಾ ಇತ್ತು. ಆ ಇಸ್ರೇಲನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಿತ್ತು. ಆದರೆ ಈಗ ಇಸ್ರೇಲಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಏಟು ಕೊಟ್ಟಿದೆ ಇರಾನ್. ಇಸ್ರೇಲ್ ನಡೆಸ್ತಾ ಇರುವ ನರಮೇಧಕ್ಕೆ ಪ್ರತೀಕಾರವಾಗಿ ಈಗ ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದೆ. ಇರಾನ್ ಹೀಗೆ ಇಸ್ರೇಲ್ ಮೇಲೆ ಮುಗಿಬೀಳಲು ಕಾರಣವೂ ಇದೆ. ಮುಖ್ಯವಾಗಿ ಇರಾನಿನ ಪ್ರಾಕ್ಸಿಯಾಗಿರುವ ಹೆಜ್ಬುಲ್ಲಾ ಸಂಘಟನೆಯ ಮುಖ್ಯಸ್ಥನನ್ನ ಇಸ್ರೇಲ್ ಹತ್ಯೆ ಮಾಡಿರುವುದು ಇರಾನನ್ನ ಕೆರಳುವಂತೆ ಮಾಡಿದೆ. ಅಲ್ಲದೆ ಇಸ್ರೇಲ್ ನೆಕ್ಸ್ಟ್ ಟಾರ್ಗೆಟ್ ಇರಾನಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಖೋಮಿನಿ ಎಂಬ ಶಂಕೆ ಇತ್ತು. ಅದಕ್ಕೆ ತಕ್ಕಂತೆ ಇರಾನಿನಲ್ಲಿ ಖೋಮಿನಿ ಆಡಳಿತವನ್ನ ನಾವು ಅಂತ್ಯ ಮಾಡ್ತೇವೆ ಅಂತ ಇಸ್ರೇಲ್ ಹೇಳಿಕೊಂಡಿತ್ತು. ಹೀಗಾಗಿ ಇರಾನ್ ಮೇಲೆ ನೇರವಾಗಿ ದಾಳಿ ಮಾಡುವಂತೆ ಖೋಮಿನಿ ತನ್ನ ಸೇನೆಗೆ ಆದೇಶ ಮಾಡಿದ್ರು. ಅದರಂತೆ ಇರಾನಿನ ಇನ್ನೂರಕ್ಕೂ ಅಧಿಕ ಮಿಸೈಲ್ಗಳು ಇಸ್ರೇಲ್ ಮೇಲೆ ಅಪ್ಪಳಿಸಿದೆ. ಒಂದು ಮೂಲಗಳ ಪ್ರಕಾರ ಇರಾನ್ ನಾನೂರಕ್ಕೂ ಅಧಿಕ ಕ್ಷಿಪಣಿಗಳನ್ನ ಹಾರಿಸಿದೆ ಅಂತ ಹೇಳಲಾಗ್ತಾ ಇದೆ. ತಾನು ಹಾರಿಸಿದ ಮಿಸೈಲ್ಗಳ ಪೈಕಿ ಶೇಕಡ ತೊಂಬತ್ತಕ್ಕೂ ಅಧಿಕ ಮಿಸೈಲ್ಗಳು ತನ್ನ ಗುರಿ ತಲುಪಿ ಇಸ್ರೇಲಿಗೆ ದೊಡ್ಡ ಹಾನಿ ಮಾಡಿದೆ ಅಂತ ಇರಾನ್ ಹೇಳಿಕೊಂಡಿದೆ. ಆದರೆ ಹೆಚ್ಚಿನ ಮಿಸೈಲ್ಗಳನ್ನ ಐರನ್ ಡೋಮ್ ಮೂಲಕ ತಡೆದಿದ್ದೇವೆ, ಕೆಲವು ಮಿಸೈಲ್ಗಳು ತನ್ನ ಭೂಸ್ಪರ್ಶ ಮಾಡಿದೆ, ಸ್ವಲ್ಪವೇ ಹಾನಿಯಾಗಿದೆ ಎಂದು ಇಸ್ರೇಲ್ ಹೇಳಿಕೊಂಡಿದೆ. ಈವರೆಗೆ ಹಮಾಸ್ ಮತ್ತು ಇಸ್ರೇಲ್ ನಡುವೆ, ಹಿಜ್ಬುಲ್ಲಾ ನಡುವೆ ಕದನ ನಡೀತಾ ಇತ್ತು. ಇದೀಗ ಇರಾನಿನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಸೈನ್ಯ ಕೂಡ ನೇರವಾಗಿ ಇಸ್ರೇಲ್ ಮೇಲೆ ದಾಳಿಗೆ ನಿಂತಿದೆ. ಈ ದಾಳಿ ಪ್ರತಿ ದಾಳಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಯೂ ಕೂಡ ಇದೆ. ಇದು ದೊಡ್ಡ ಯುದ್ಧವಾಗಿ ಮಾರ್ಪಾಡಾಗುವ ಸಾಧ್ಯತೆಯೂ ಇದೆ. ಎಲ್ಲದಕ್ಕೂ ನಾವು ರೆಡಿ ಅಂತಾನೂ ಎರಡೂ ಕಡೆಯವರು ಹೇಳ್ತಾ ಇದ್ದಾರೆ. ನಮ್ಮ ಮೇಲಿನ ದಾಳಿಗೆ ಇರಾನ್ ದೊಡ್ಡ ಬೆಲೆ ತೆರುತ್ತೆ ಅಂತ ಇಸ್ರೇಲ್ ಎಚ್ಚರಿಕೆ ಕೊಟ್ಟಿದೆ. ನೀವು ಮುಟ್ಟಿ ನೋಡಿ, ನಿಮ್ಮನ್ನ ತಟ್ಟಿ ಬಿಡ್ತೀವಿ ಅಂತ ಇರಾನ್ ಕೂಡ ತಿರುಗೇಟು ಕೊಟ್ಟಿದೆ. ನಾವು ಎಲ್ಲದಕ್ಕೂ ರೆಡಿ ಇದ್ದೇವೆ, ನೀವು ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅದರ ಪರಿಣಾಮ ಭಯಾನಕವಾಗಿರುತ್ತೆ ಅಂತ ಇರಾನ್ ಎಚ್ಚರಿಕೆ ಕೊಟ್ಟಿದೆ. ಇನ್ನೊಂದೆಡೆ ಅಮೆರಿಕದವರು ಇಸ್ರೇಲ್ ಸಹಾಯಕ್ಕೆ ಧಾವಿಸಿ ಬರ್ತಾ ಇದ್ದಾರೆ. ನಮ್ಮ ನಡುವಿನ ಫೈಟ್ನಲ್ಲಿ ನೀವು ತಲೆ ಹಾಕಬೇಡಿ ಅಂತ ಇರಾನ್ ನೇರವಾಗಿಯೇ ಅಮೆರಿಕಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಇದರಲ್ಲಿ ಅಮೆರಿಕ ತಲೆ ಹಾಕಿದರೆ ನಾವು ಅಮೆರಿಕವನ್ನು ಬಿಡಲ್ಲ ಅಂತಾನೂ ಇರಾನ್ ಹೇಳಿದೆ. ಹೀಗಾಗಿ ಈ ಬಡಿದಾಟ ಯುದ್ಧವಾಗಿ ಮಾರ್ಪಟ್ರೆ ಅದು ಭೀಕರ ಸ್ವರೂಪ ಪಡೆಯುವ ಸಾಧ್ಯತೆ ಇದೆ. ಇಸ್ರೇಲ್ ಇರಾನ್ ಬಡಿದಾಟದಲ್ಲಿ ಇಸ್ರೇಲ್ ಮಿತ್ರಕೂಟ ಯುದ್ಧಕ್ಕೆ ಬಂದ್ರೆ ಇರಾನ್ ಜೊತೆ ಇನ್ನೊಂದಿಷ್ಟು ದೇಶಗಳು ಕೈ ಜೋಡಿಸುವ ಸಾಧ್ಯತೆ ಇದೆ. ಚೀನಾ ಮತ್ತು ರಷ್ಯಾ ಇರಾನ್ ಜೊತೆ ನಿಲ್ಲುವ ಸಾಧ್ಯತೆ ಇದೆ. ಹೀಗಾಗಿ ಇಸ್ರೇಲ್ ಮತ್ತು ಇರಾನ್ ನಡುವಿನ ಬಡಿದಾಟ ಮೂರನೇ ವಿಶ್ವ ಯುದ್ಧಕ್ಕೆ ನಾಂದಿ ಹಾಡುತ್ತಾ ಎಂಬ ಆತಂಕ ಜಗತ್ತಿನಲ್ಲಿ ಮನೆ ಮಾಡಿದೆ. ಹಾಗೆ ತೈಲ ಬೆಲೆ ಏರಿಕೆ ಭೀತಿಯು ಕಾಡ್ತಾ ಇದೆ. ಅದರ ಪರಿಣಾಮ ಇಡೀ ಜಗತ್ತಿಗೆ ತಟ್ಟುವ ಸಾಧ್ಯತೆಯೂ ಇದೆ. ಅದೇನೇ ಪರಿಣಾಮಗಳಿದ್ರೂ ಇರಾನ್ ಮತ್ತು ಇಸ್ರೇಲ್ ಸದ್ಯಕ್ಕೆ ತಣ್ಣಗಾದಂತೆ ಕಾಣ್ತಾ ಇಲ್ಲ. ನಿಮ್ಮನ್ನ ಬಿಡಲ್ಲ ಅಂತ ಇಸ್ರೇಲ್ ಹೇಳ್ತಾ ಇದ್ದರೆ ನಿಮ್ಮನ್ನೂ ಬಿಡಲ್ಲ ಅಂತ ಇರಾನ್ ಕೂಡ ಹೇಳ್ತಾ ಇದೆ. ಹಾಗಾಗಿ ಇಸ್ರೇಲ್ ಮತ್ತು ಇರಾನ್ ನಡುವಿನ ಕಾಳಗ ಮತ್ತಷ್ಟು ಹೆಚ್ಚಾಗುವ ಭೀತಿ ಇದ್ದೇ ಇದೆ.